ಲಕ್ಕುಂಡಿ ಗ್ರಾಮದಲ್ಲಿ ಚಿನ್ನ ಪತ್ತೆಯಾದ ಬೆನ್ನಲ್ಲೇ ಈಗ ಸರ್ಕಾರ ಉತ್ಖನನ ಆರಂಭ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಇಡೀ ಗ್ರಾಮದಲ್ಲಿ ಕೂಡ ಈಗ ಆತಂಕ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಹೀಗಾಗಿ ಗ್ರಾಮಸ್ಥರು ಏನು ನಮ್ಮ ಗ್ರಾಮ ಸ್ಥಳಾಂತರ ಮಾಡಿ ಏನು ಸರ್ಕಾರ ಉತ್ಖನನ ಮಾಡಲಿ, ಏನೆಲ್ಲ ಮಾಡಲಿ, ಆದರೆ ನಮ್ಮ ಗ್ರಾಮ ಸ್ಥಳಾಂತರ ಮಾಡಬೇಕು ಅನ್ನೋ ಒತ್ತಾಯ ಈಗ ಗ್ರಾಮದಲ್ಲಿ ಕೇಳಿಬರ್ತದೆ. ಈಗ ಈ ನಿಟ್ಟಿನಲ್ಲಿ ಮಾತನಾಡೋಕ್ಕೆ ನಮ್ಮ ಜೊತೆ ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರು ಅವರನ್ನು ಕೇಳ. ಸರ್, ಈಗಾಗಲೇ ಗ್ರಾಮಸ್ಥರು ಈಗ ಸಾಕಷ್ಟು ಸಮಸ್ಯೆ ಆಗ್ತಿದೆ, ಜೊತೆಗೆ ಈಗ ನಿಧಿ ಪತ್ತೆ ಆಯಿತು, ಈಗ ಉತ್ಖನನ ಆರಂಭ ಆಗ್ತಾಯಿದೆ. ಈ ಹಿನ್ನೆಲೆಯಲ್ಲಿ ಮತ್ತೆ ಆತಂಕ ಶುರುವಾಗಿದೆ. ಈ ಜನರು ಈಗ ಸ್ಥಳಾಂತರ ಮಾಡಿ ನಮಗೆ ಪೂರ್ಣ ಪ್ರಮಾಣ ಸ್ಥಳಾಂತರ ಮಾಡಲಿ, ಸರ್ಕಾರ ಏನೆಲ್ಲ ಮಾಡ್ತದೆ ಮಾಡಲಿ ಅನ್ನೋ ಒತ್ತಾಯ ಕೂಡ ಈಗ ಗ್ರಾಮದಲ್ಲಿ ಕೇಳಿಬರ್ತದೆ. ಇದಕ್ಕೆ ಈಗ ಗ್ರಾಮ ಸ್ಥಳಾಂತರ ಮಾಡುವ ನಿಟ್ಟಿನಲ್ಲಿ ಯಾವೆಲ್ಲ ಪ್ಲ್ಯಾನ್ ಇದೇನಾ ಅಂತ ಲಕ್ಕುಂಡಿ ಪ್ರಾಧಿಕಾರ ಮತ್ತು ಈ ಸರ್ಕಾರದವರು?
ನಮಸ್ಕಾರ, ನಾನು ಲಕ್ಕುಂಡಿ ಪ್ರಾಧಿಕಾರದ ಸದಸ್ಯನಾಗಿ ಹಾಗೂ ಈ ಗ್ರಾಮದ ಗ್ರಾಮಸ್ಥನಾಗಿ ಕೇಳ್ಕೊತಾ ಇದ್ದೆ. ಕೇಳ್ಕೊಳ್ಳೋದು ಏನಂದರೆ, ನಮ್ಮ ಊರಿನ ಜನರ ಅನೇಕ ದಿನಗಳಿಂದ ಕೂಗಿದೆ. ಈಗ ನಮ್ಮ ಮನೆ ಕಟ್ಕೋಬೇಕಂದ್ರೆ ಅವರಿಗೆ ಪರ್ಮಿಷನ್ ತೊಂದರೆ ಆಗಿರ್ಬೋದು, ಹಾಗೂ ಎ ಎಸ್ I ಡಿಪಾರ್ಟ್ಮೆಂಟಿಂದ ತೊಂದರೆ ಆಗಿರ್ಬೋದು, ಸಾಕಷ್ಟು ತೊಂದರೆಗಳಿವೆ. ಹಾಗಾಗಿ ಎಲ್ಲ ಗ್ರಾಮಸ್ಥರು ಕೂಡ ಒಂದು ಒಂದೆಡೆ ಎಲ್ಲರಿಗೂ ಸ್ಥಳಾಂತರ ಆಗೋಕ್ಕೆ ಅವಕಾಶ ಮಾಡಿಕೊಡ್ರಿ, ಸೂಕ್ತ ಪರಿಹಾರ ಕೊಡ್ರಿ, ಜಾಗ ಕೊಡ್ರಿ, ನಾವು ಊರು ಬಿಡ್ತೀವಿ, ನಮ್ಮ ಲಕ್ಕುಂಡಿ ವೈಭವವನ್ನು ಮತ್ತೆ ಮರುಕಳಿಸ್ಲಿ ಅಂತೇಳಿ ಎಲ್ಲ ಗ್ರಾಮಸ್ಥರು ಅನೇಕ ಹಿರಿಯರು ಬಂದು ನನ್ನಲ್ಲಿ ಕೇಳ್ಕೊತಾ ಇದ್ದಾರೆ. ನಾನು ಕೂಡ ಮಾನ್ಯ ಸಚಿವರಲ್ಲಿ ಹಾಗೂ ನಮ್ಮ ಜಿಲ್ಲಾಡಳಿತಕ್ಕೆ, ನಮ್ಮ ಸಚಿವರಿಗೆ ಗಮನಕ್ಕೆ ತಂದು ಸ್ಥಳೀಯ ಶಾಸಕರಾದಂಥ ಸಿ ಸಿ ಪಾಟೀಲ್ರವರ ಒಂದು ಮಾರ್ಗದರ್ಶನದಲ್ಲಿ ಹಾಗೂ ನಮ್ಮ ಪ್ರವಾಸೋದ್ಯಮ ಇಲಾಖೆ ಸಚಿವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರ ಒಂದು ನೇತೃತ್ವದಲ್ಲಿ ಇದು ಒಂದು ಸಭೆ ಮಾಡಿ ಏನು ಈಗ ಉತ್ಖನನ ಮಾಡ್ತಾ ಇದ್ದಾರೆ. ಈ ಉತ್ಖನನದಲ್ಲಿ ಇನ್ನೂ ಅನೇಕ ಉತ್ಖನನಗಳ ಪಾಯಿಂಟ್ ಮಾಡ್ ಮಾಡಬೇಕಂತ ಮಾಡಿದೀವಿ ಮಾಡಿದ್ದೀವಿ. ಒಂದು ಇಪ್ಪತ್ತರಿಂದ ಹದಿನೈದರಿಂದ ಇಪ್ಪತ್ತು ಕಡೆ ಉತ್ಖನನ ಮಾಡಬೇಕಂತೇಳಿ ನಮ್ಮ ಪ್ರಾಧಿಕಾರದ ಆಶಯ ಏನಿದೆ, ಆ ಉತ್ಖನನ ಪ್ಲೇಸ್ ಫೈನಲ್ ಆದಮೇಲೆ ಅದನ್ನು ಅನುಮತಿಗಾಗಿ ಕೇಂದ್ರ ಸರ್ಕಾರಕ್ಕೆ ನಾವು ಕಳಿಸ್ಬೇಕು. ಆ ಉತ್ಖನನದಲ್ಲಿ ಏನಾದರೂ ಕುರುಹುಗಳು ಪತ್ತೆ ಆದರೆ ಖಂಡಿತವೂ ಕೂಡ ಸ್ಥಳಾಂತರಕ್ಕೆ ಎಲ್ಲ ನಮ್ಮ ಗ್ರಾಮಸ್ಥರನ್ನು ಒಪ್ಪಿಗೆ ಪಡೆದು ಅವರಿಗೆ ಸೂಕ್ತ ಪರಿಹಾರ ಕೊಟ್ಟು, ಅವ್ರ ನಿವೇಶನ ಕೊಟ್ಟು ಪರಿಹಾರ ಕೊಟ್ಟು ಸ್ಥಳಾಂತರನ ಮಾಡಿಸ್ ಮಾಡಿಸ್ಬೇಕಂತೇಳಿ ನಾನು ಈಗ ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಲ್ಲಿ ಕೇಳ್ಕೊಳ್ತೇನೆ ಸರ್.
ಇದು ಸ್ಥಳಾಂತರ ಅಂದರೆ ಸಣ್ಣ ಕೆಲಸ ಸರ್, ಇಡೀ ದೊಡ್ಡ ಗ್ರಾಮ ಇದು ಲಕ್ಕುಂಡಿ. ಹೀಗಾಗಿ ಇದು ಒಂದು ಇಡೀ ಸ್ಥಳಾಂತರ ಮಾಡಬೇಕಾದ್ರೆ ದೊಡ್ಡ ಪ್ರಕ್ರಿಯೆ ಆಗುತ್ತೆ. ಈ ನಿಟ್ಟಿನಲ್ಲಿ ಏನು ಈಗ ಈಗ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ, ಇಲ್ಲಿನ ಸ ಸ್ಥಳೀಯ ಶಾಸಕರು, ಸಚಿವರು ಕೂಡ ಇದು ದೊಡ್ಡ ಪ್ರಮಾಣದಲ್ಲಿ ಪ್ರಯತ್ನ ಮಾಡಬೇಕಾಗತ್ತೆ. ಈಗ ಜನರಿಗೂ ಕೂಡ ಸಾಕಷ್ಟು ಸಮಸ್ಯೆ ಆಗ್ತಾದೆ. ಈ ಸ್ಥಳಾಂತರ ಮಾಡೋಕ್ಕೆ ಅಷ್ಟು ಸರಳ ಆಗುತ್ತಾ ಅಂತ ಇದು?
ಇಲ್ಲ, ಅದೇ ಈಗ ಸ್ಥಳಾಂತರ ನಮ್ಮ ಹಂತದಲ್ಲಿ ಇರಲಾರದ ಕಾರಣ ಮಾನ್ಯ ಶಾಸಕರು ಮತ್ತು ಸಚಿವರಿಗೆ ನಾವು ಮನವಿ ಮಾಡ್ಕೋತೀವಿ. ಅವರೆಲ್ಲ ಒಂದು ದೊಡ್ಡ ಸಭೆಗಳನ್ನು ಮಾಡಿ ರಾಜ್ಯ ಸರ್ಕಾರದ ಉನ್ನತ ಅಧಿಕಾರಿಗಳೊಂದಿಗೆ ಹಾಗೂ ಕೇಂದ್ರ ಸರ್ಕಾರದ ಉನ್ನತ ಅಧಿಕಾರಿಗಳೊಂದಿಗೆ ಅವರು ಸಭೆ ಮಾಡಿ ನಮ್ಮೂರಿನ ಜನರ ಇಷ್ಟು ಸಹಕಾರಕ್ಕೆ ಅವರು ಕೂಡ ಸ್ಪಂದಿಸ್ತಾರನ್ನೋದು ನನಗೆ ಸಾಕಷ್ಟು ಭರವಸೆ ಇದೆ ಸರ್.
ಅಂದರೆ ಈಗ ಒಟ್ಟಾರೆಯಾಗಿ ಲಕ್ಕುಂಡಿ ಗ್ರಾಮ ಸಂಪೂರ್ಣ ಸ್ಥಳಾಂತರ ಆಗಬೇಕು.
ಈಗಾಗಲೇ ನಮ್ಮ ಲಕ್ಕುಂಡಿಯಲ್ಲಿ ಎರಡು ಸಾವಿರದಿಂದ ಎರಡೂವರೆ ಸಾವಿರ ಮನೆಗಳು ನಮ್ಮ ಲಕ್ಕುಂಡಿ ಗ್ರಾಮದಲ್ಲಿ ಇವೆ ಸರ್. ಹೀಗಾಗಿ ಎಲ್ಲ ನೂರ ಒಂದು ಗುಡಿ ನೂರ ಒಂದು ಬಾವಿ ಒಂದೇ ಪ್ರದೇಶದಲ್ಲಿ ಇತ್ತು ಅನ್ನೋದಕ್ಕೆ ಯಾವುದೇ ಇವು ಇಲ್ಲ. ಅಲ್ಲಲ್ಲಿ ಅಲ್ಲಲ್ಲಿ ಒಂದೊಂದು ಓಣಿಯಾಗ ನಾಲ್ಕು ಗುಡಿ ದೇವಸ್ಥಾನ ಇದೆ, ಒಂದೊಂದು ಓಣಿಯಲ್ಲಿ ಏಳೆಂಟು ದೇವಸ್ಥಾನ ಒಂದೇ ಓಣಿಯಲ್ಲಿದೆ. ಹಾಗಾಗಿ ಎಲ್ಲ ಗ್ರಾಮಸ್ಥರ ಮನವೊಲಿಸಿ ಅವರಿಗೆ ಸೂಕ್ತ ಪರಿಹಾರ ಮತ್ತು ನಿವೇಶನ ಕೊಟ್ಟಲ್ಲಿ ನಮ್ಮ ಗ್ರಾಮಸ್ಥರು ನಮ್ಮ ಲಕ್ಕುಂಡಿಯ ಅಭಿವೃದ್ಧಿಯ ಬಗ್ಗೆ ಸಾಕಷ್ಟು ಅವರು ಕೂಡ ಬೆಂಬಲ ವ್ಯಕ್ತಪಡಿಸ್ತಾರೆ ಅನ್ನೋದು ಯಾವುದೇ ಸಂಶಯವಿಲ್ಲ.
ಲಕ್ಕುಂಡಿ ಅಭಿವೃದ್ಧಿಗೆ ಇಡೀ ಗ್ರಾಮದ ಜನರು ಕೂಡ ಏನು ಸಪೋರ್ಟ್ ಇದ್ದಾರೆ. ಜೊತೆಗೆ ಸಾಕಷ್ಟು ಇಲ್ಲಿನ ಮನೆ ನಿರ್ಮಾಣಕ್ಕೂ ಕೂಡ ಕೂಡ ತೊಂದರೆ ಆಗ್ತಿದೆ. ಹೀಗಾಗಿ ಲಕ್ಕುಂಡಿ ಅಭಿವೃದ್ಧಿ ಆಗಬೇಕಾದ್ರೆ ಇಡೀ ಗ್ರಾಮ ಸ್ಥಳಾಂತರ ಆಗಬೇಕು. ಈ ನಿಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಏನು ಪ್ರ ಪ್ರತಿನಿಧಿಗಳು ಗಂಭೀರವಾಗಿ ಪರಿಶೀಲನೆ ಮಾಡಬೇಕು, ಗ್ರಾಮದಲ್ಲಿ ಸಭೆ ಮಾಡಬೇಕು. ಈ ಸಭೆ ಮಾಡಿ ಒಟ್ಟಾರೆ ಗ್ರಾಮ ಸ್ಥಳಾಂತರ ಮಾಡಿ ಈ ಒಂದು ಅಭಿವೃದ್ಧಿ ಮಾಡಬೇಕನ್ನೋ ಒತ್ತಾಯ ಈಗ ಗ್ರಾಮದಲ್ಲಿ ಕೇಳಿಬರ್ತಾ ಇದೆ. ಕ್ಯಾಮ್ರಾಮನ್ ಶಂಭು ಜೊತೆ Sanjeev Pandre, T V nine Gadag.